ಇನ್ನೂ ಫರ್ದರ್ ಕ್ಯಾಲ್ಕುಲೇಟ್ ಮಾಡಿದಾಗ ಗೊತ್ತಾಯ್ತು, ಎವರಿ ಫೋರ್ ಹಂಡ್ರೆಡ್ ಇಯರ್ಸ್ಗೆ ಈ ಹಂಡ್ರೆಡ್ ಇಯರ್ ರೂಲ್ಸ್ ಪ್ರಕಾರ ಫೋರ್ ಹಂಡ್ರೆಡ್ ಇಯರ್ಸ್ಗೂ ಮಾಡಂಗಿಲ್ಲ, ಬಟ್ ಮಾಡಬೇಕು.
ಹ್ಮ್ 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 ಮಾಡಂಗಿಲ್ಲ. <laughs> ಹ್ಮ್
ಸೊ ಲೀಪ್ ಇಯರ್ ಜಸ್ಟ್ ನಾಲ್ಕು ವರ್ಷಕ್ಕೆ ಒಂದ್ಸರಿ ಆಡಲ್ಲ. ಆ ಒಂದು ಲೀಪ್ ಡೇ ಏನ್ ಫೆಬ್ರವರಿ ಟ್ವೆಂಟಿ ನೈನ್ ಬರುತ್ತೆ, ನಾಲ್ಕು ವರ್ಷಕ್ಕೆ ಒಂದ್ಸರಿ ಆಡ್ ಆಗಲ್ಲ.
ಹ್ಮ್
ಎವರಿ ನಾಲ್ಕು ಫೋರ್ ಇಯರ್ಸ್ ಒಂದ್ಸರಿ ಆಡ್ ಆಗುತ್ತೆ. ಎವರಿ ಹಂಡ್ರೆಡ್ ಇಯರ್ಸ್ಗೆ ಆಡ್ ಆಗ್ಬೇಕಿದ್ರು ಅದು ಆಡ್ ಆಗಲ್ಲ.
ಹ್ಮ್ ಆಡ್ ಆಗಲ್ಲ.
ಬಟ್ ಎವರಿ ಫೋರ್ ಹಂಡ್ರೆಡ್ ಇಯರ್ಸ್ಗೆ ಈ ರೂಲ್ಸ್ ಪ್ರಕಾರ ಆಡ್ ಆಗ್ಬಾರ್ದು, ಬಟ್ ಸ್ಟಿಲ್ ಆಡ್ ಮಾಡ್ತಾರೆ.
ಹಾ
ಅವಾಗ ಅದು ಬ್ಯಾಲೆನ್ಸ್ ಬರುತ್ತೆ ಅಂತ ರೀಸೆಂಟ್ ಫಿಫ್ಟೀನ್ ತರ್ಟಿ ಟು ಅಥವಾ ತರ್ಟಿ ಫೈವ್ ಅಲ್ಲಿ ಕಂಡಿಡ್ಕೊಂಡಿರೋದು ಆ ಕ್ಯಾಲೆಂಡರ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಇದೇನಂತಂದ್ರೆ ಎಷ್ಟು ವರ್ಷ ಹಳೆಯದು ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಸೈನ್ಸ್ ಎಷ್ಟು ಹಳೆಯದು, ಅವ್ರು ಮುಂಚೆ ಕ್ಯಾಲೆಂಡರ್ ಇಟ್ಕೊಂಡಿದ್ರು, ಅದನ್ನ ರೀಸೆಂಟ್ ಸೈನ್ಸ್ ಅಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡಿದ್ರು.
ಹ್ಮ್
ಇದು ನಮ್ಮ ಕ್ಯಾಲೆಂಡರ್ಗೂ ಆ ಕ್ಯಾಲೆಂಡರ್ಗೂ ಇರೋ ವ್ಯತ್ಯಾಸ. ಆ ವರ್ಷ ಇನ್ನೊಂದ್ ಏನಾಯ್ತು ಅಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಅಕ್ಟೋಬರ್ ಅಲ್ಲಿ ಅವರು ಮಾರ್ಚ್ ಅಲ್ಲಿ ಶುರು ಮಾಡಿದ ರಿಸರ್ಚ್ ಅಕ್ಟೋಬರ್ ತನಕ ನಡೀತು.
ಹ್ಮ್
ಒಂದ್ ಕನ್ಕ್ಲೂಷನ್ ಬಂದ್ರು. ಬಟ್ ಇರೋದನ್ನ ಬ್ಯಾಲೆನ್ಸ್ ಮಾಡಕ್ ಅವ್ರು ಏನ್ ಮಾಡಿದ್ರು, ಅಕ್ಟೋಬರ್ ಅಲ್ಲಿ ನಾಲ್ಕನೇ ತಾರೀಕು ಐದನೇ ತಾರೀಕು ಆಯ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಹತ್ತು ದಿವಸ ಎಗರಿಸಿ ಡೈರೆಕ್ಟ್ ಹದಿನೈದನೇ ತಾರೀಕು ಮಾಡಿದ್ರು.
ಹ್ಮ್
ಸೊ ಯಾರು ಹೇಳಿದ್ರೆ ಆ ಹಿಸ್ಟ್ರಿ ಏನ್ ನಡೀತೋ ಹತ್ತು ದಿವಸ ಅಂದ್ರೆ ಯಾರಿಗೂ ಗೊತ್ತು, ಯಾಕಂದ್ರೆ ಹತ್ತು ದಿವಸ ಇಲ್ವೇ ಇಲ್ಲ ಹಿಸ್ಟ್ರಿಯಲ್ಲಿ.
ಹ್ಮ್
ಅಕ್ಟೋಬರ್ I think ನಾಲ್ಕರಿಂದ ಹದಿನಾಲ್ಕರವರೆಗೆ, ನಾಲ್ಕು ಐದರಿಂದ ಹದಿನಾಲ್ಕರವರೆಗೆ ಹತ್ತು ದಿವಸ ತೆಗೆದು ಡೈರೆಕ್ಟ್ ನಾಲ್ಕನೇ ತಾರೀಕು ಆದ್ಮೇಲೆ ಹದಿನೈದನೇ ತಾರೀಕು ಮಾಡಿದ್ರು ಆ ವರ್ಷ.
ಹ್ಮ್ ಆ ವರ್ಷ ಹ್ಮ್ ಬ್ಯಾಲೆನ್ಸ್ ಆಯ್ತು.
ಅವಾಗ ಈ ಹತ್ತು ದಿವಸದ್ದು ಬ್ಯಾಲೆನ್ಸ್ ಆಯ್ತು. ಸೊ ಇದು ನಾನು ಎಲ್ಲ ಕೇಳಿದ ವಿಚಾರ.
ಹ್ಮ್
ಇದು ಅಷ್ಟು ಪ್ರಿಮಿಟಿವ್ ಕ್ಯಾಲೆಂಡರ್ ಅಂದ್ರೆ ಅಷ್ಟು ನಾಲೆಜಬಲ್, ಅದು ಲಾಜಿಕಲಿ ಇತ್ತೀಚೆಗೆ ಉಟ್ಕೊಂಡ ಕ್ಯಾಲೆಂಡರ್ ನಾವು ಯೂಸ್ ಮಾಡ್ತಾ ಇರೋದು ಅಫಿಷಿಯಲ್ ಆಗಿ.
ಹ್ಮ್ ಹ್ಮ್
ಸೊ ನಮ್ಮ ಕ್ಯಾಲೆಂಡರ್ ತುಂಬಾ ಹಳೆಯದು.
ಹ್ಮ್
ಅದಕ್ಕೆ ಈ ವಸಂತ ಸಂಪಾತದ ಬಗ್ಗೆ ನಮಗ್ ಗೊತ್ತಿರೋದು ದೊಡ್ಡ ಸಾಕ್ಷಿ.
ಹ್ಮ್ ಸೊ ಈಗ ಲೀಪ್ ಇಯರ್ ಬಗ್ಗೆ ಹೇಳಿದ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಲೀಪ್ ಇಯರ್ ಬಗ್ಗೆ ತಿಳ್ಕೊಳ್ಳೋದು.
ಹ್ಮ್ ಹೌದು
ಆ ನನ್ ಮನ್ಸಲ್ಲಿ ಒಂದ್ ಬರ್ತಾ ಇದೆ ಏನಂದ್ರೆ, ನಾವು ನಮ್ಮ ಪಂಚಾಂಗದ ಪ್ರಕಾರ ನೋಡಿದ್ರೆ ನಮ್ಮಲ್ಲೂ ಅವಾಗವಾಗ ಅಧಿಕ ಮಾಸ ಅಂತ ಬರುತ್ತೆ, ಒಂದು ತಿಂಗಳು ಎಕ್ಸ್ಟ್ರಾ ಬರುತ್ತೆ ಅದು.
ಹೌದು ಹೌದು ಹಾ ಹಾ ಹೌದು ಹೌದು.
ಹ್ಮ್ ಸೇಮ್ ಆ ಯಾವ್ದು ಬರುತ್ತೆ ಮುಂದೆ ಒಂದು ಅಂದ್ರೆ
ಹಿಂದೆ ಮುಂಚೆ ಬಂದಿದ್ದ ಅಧಿಕ ಅಂದ್ರೆ ಸೇಮ್ ಹೆಸರಲ್ಲಿ ಎರಡು ತಿಂಗಳು ಬರುತ್ತೆ.
ಎರಡ್ ತಿಂಗಳು ಬರುತ್ತೆ ಅಧಿಕ ಮಾಸ ಅಂತ, ನಿಜ ಮಾಸ ಅಂತ.
ಮೊದಲು ಬಂದಿದ್ದ ಅಧಿಕ ಮಾಸ, ನಂತರ ನಿಜ ಮಾಸ ಅಂತ ಹೇಳ್ತಾರೆ.
ಇದಕ್ಕೂ ಲೀಪ್ ಇಯರ್ಗೂ ಏನಾದ್ರೂ ಕನೆಕ್ಷನ್ ಇದೆಯಾ?
ಇದೆ ಇದೆ.
ಅದು ಏನಾದ್ರೂ ಆ, ಸ್ವಲ್ಪ ವಿವರವಾಗಿ ಹೇಳೋದಾದ್ರೆ.
ಸಿ ಲೀಪ್ ಇಯರ್ ಬಂದು ಮಿಸ್ಕ್ಯಾಲ್ಕುಲೇಷನ್ ಇಂದ ಆಗಿದ್ದು, ಅವ್ರು ಸೈಂಟಿಫಿಕ್ ಅಲ್ಲ.
ಹ್ಮ್
ಇದು ಆ ತರ ಅಲ್ಲ. ಇದು ಸೂರ್ಯ ಮತ್ತೆ ಚಂದ್ರರ ರಿಲೇಷನ್ ಏನಿದೆಯಲ್ಲ,
ಹ್ಮ್
ಅಬ್ಸರ್ವ್ ಏನ್ ಮೂಮೆಂಟ್ ಮೂಮೆಂಟರಿ ರಿಲೇಶನ್ಶಿಪ್, ಅದನ್ನ ಮ್ಯಾನೇಜ್ ಮಾಡಕ್ಕೆ ಇರೋದು ಅಧಿಕ ಮಾಸ.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ಸೂರ್ಯನು ಸು ಅಂದ್ರೆ ಸೂರ್ಯನು ಮೂಮೆಂಟ್ ಆಗ್ತಾ ಇದೆ, ಚಂದ್ರನು ಮೂಮೆಂಟ್ ಆಗ್ತಾ ಇದೆ, ಇದು ಬೇರೆ ಬೇರೆ ಸ್ಪೀಡಲ್ಲಿ ಹೋಗ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಒಂದ್ ವರ್ಷ ಆದ್ಮೇಲೆ ಆ ಪೊಸಿಷನಿಂಗು ಬೇರೆ ಆಗೋಯ್ತು.
ಹ್ಮ್. ಹ್ಮ್.
ಸೊ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ, ಸೂರ್ಯ ಮತ್ತೆ ಚಂದ್ರನ ಬ್ಯಾಲೆನ್ಸ್ ಮಾಡೋದಕ್ಕೆ ಎರಡೂವರೆ ವರ್ಷಗಳಿಗೊಂದ್ಸರಿ ಅಧಿಕ ಮಾಸ.
ಹ್ಮ್. ಅಧಿಕ ಮಾಸ.
ಹೆಂಗೆ ಅಂದ್ರೆ, ಈಗ ಸೂರ್ಯ ಒಂದ್ ನಮ್ಮ ಭೂಮಿ ಸುತ್ತಕ್ಕೆ three sixty five plus six hours, three sixty five days plus six hours.
ಹ್ಮ್. hmm. hmm. ಹ್ಮ್.
ಅದೇ ಚಂದ್ರ ಚಂದ್ರನ ಹನ್ನೆರಡು ತಿಂಗಳು ನಾವು ಕೌಂಟ್ ಮಾಡಿದಾಗ just three fifty days six days ಆಗುತ್ತೆ.
ಹ್ಮ್.
ಯಾಕಂದ್ರೆ ಚಂದ್ರನ ಒಂದ್ ತಿಂಗಳು ಟ್ವೆಂಟಿ ನೈನ್ ಪಾಯಿಂಟ್ ಸಮಥಿಂಗ್ ಇರೋದು
ಹ್ಮ್. ಹ್ಮ್.
ಅಲ್ವಾ?
ಹ್ಮ್.
ಹಾಗಾಗಿ ಇದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಏನ್ ಒಂದ್ ನೈನ್ ಡೇಸ್ ಗ್ಯಾಪ್ ಇದೆಯಲ್ಲ, ಇದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಮೂರು ವರ್ಷಗಳಿಗೆ ಒಂದ್ಸರಿ ಅಧಿಕ ಮಾಸ ಬರುತ್ತೆ.
ಹ್ಮ್. ಹ್ಮ್. ಅಧಿಕ ಮಾಸ.
ಬಟ್ ಸುಮ್ ಸುಮ್ನೆ ಅದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಅಂತ ನಾವು ಮ್ಯಾಥ್ಸ್ ಇಂದ ಸೇರ್ಸಿಲ್ಲ.
ಹ್ಮ್. ಹ್ಮ್.
ಇದೇನಾಗುತ್ತೆ, ಈ ತರ ನಡ್ಕೊಂಡು ಹೋಗ್ತಿದ್ದಾಗ ಪ್ರತಿ ಸರಿ ನಾನೇನಂದ್ರೆ ಒಂದು ಚಂದ್ರಮಾನ ಮಾಸ ಇದೆ.
ಹ್ಮ್. ಹ್ಮ್. ಹ್ಮ್.
ಫಾರ್ ಎಕ್ಸಾಂಪಲ್ ಈಗ ಚಿತ್ರ ನಕ್ಷತ್ರ ಚೈತ್ರ ಮಾಸ, ಆ ಯುಗಾದಿಯಿಂದ ಚೈತ್ರ ಮಾಸ. ಸೊ ಯುಗಾದಿ ಶುರುವಾಗಿದೆ ಅಂದ್ರೆ ಹಿಂದಿನ ಅಮಾವಾಸ್ಯೆ, ಮಾಘ ಫಾಲ್ಗುಣದ ಅಮಾವಾಸ್ಯೆ ಈಗ ಮುಗೀತು ಆರು ಗಂಟೆಗೆ.
ಹ್ಮ್. ಹ್ಮ್.
ಹ ಅಂದ್ರೆ ಯುಗ ಇದು ಚೈತ್ರ ಶುರುವಾಯ್ತು ಅಂತ, ಪಾಡ್ಯ ಶುರುವಾಯ್ತು, ಚೈತ್ರ ಮಾಸ ಶುರುವಾಯ್ತು ಅಂತ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಅಮಾವಾಸ್ಯೆ ಮುಗಿಯೋ ತನಕ ಇದು ಈ ತಿಂಗಳಿರುತ್ತೆ.
ಒಂದು ತಿಂಗಳು. ಹ್ಮ್.
ಈ ಮಧ್ಯದಲ್ಲಿ ಸೂರ್ಯನ ಸಂಕ್ರಮಣ ಆಗುತ್ತೆ, ಅವನು ಕೂಡ ಒಂದು ಇದು ಚೇಂಜ್ ಮಾಡ್ತಾನೆ ಮಾಸವನ್ನ.
ಹ್ಮ್. ಹ್ಮ್.
ಸೊ ಪರ್ಟಿಕ್ಯುಲರ್ ಅಧಿಕ ಮಾಸದಲ್ಲಿ ಸೂರ್ಯನ ಸಂಕ್ರಮಣನೇ ಆಗಲ್ಲ.
ಹ್ಮ್. ಹ್ಮ್.
ಯಾಕೆಂದ್ರೆ ಅಲ್ಲಿ ಒಂದು ಡಿಫ್ರೆಂಟ್ ಇದೆ.
ಹ್ಮ್.
ಯಾಕೆ ಅಂತಂದ್ರೆ ಅಮಾವಾಸ್ಯೆ ಮುಗಿಯಕ್ ಮುಂಚೆ ಅಮಾವಾಸ್ಯೆ ದಿವಸನೇ
ಹ್ಮ್. ಹ್ಮ್.
ಸೂರ್ಯನ ಇದಾಗೋಯ್ತು.
ಹ್ಮ್. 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 ಹ್ಮ್.
ಆ ಅಮಾವಾಸ್ಯೆ ದಿವಸ ಸೂರ್ಯನ ಸಂಕ್ರಮಣ ಆಯ್ತು.
ಹ್ಮ್.
ಸೂರ್ಯ ಸಂಕ್ರಮಣ ಆದ್ಮೇಲೆ ಅಮಾವಾಸ್ಯೆ ಮುಗೀತು, ಹೊಸ ತಿಂಗಳು ಶುರು ಆಯ್ತು.
ಹ್ಮ್. ಹ್ಮ್.
ನೆಕ್ಸ್ಟ್ ತಿಂಗಳು ಅಂದ್ರೆ ಸೂರ್ಯ ಮತ್ತೆ ಸಂಕ್ರಮಣ ಆಗಕ್ಕೆ ಮೂವತ್ ದಿವಸ ಬೇಕು. ಬಟ್ ಇಲ್ಲಿ ಇಪ್ಪತ್ತೊಂಬತ್ತು ವಾರ ದಿವಸಕ್ಕೇನೆ ಚಂದ್ರಮಾನ ಮಾಸ ಮುಗಿಯುತ್ತೆ.
ಹ್ಮ್. ಹ್ಮ್.
ಅಮಾವಾಸ್ಯೆ ಮುಗಿದ ಮೇಲೆ ಸಂಕ್ರಮಣ ಅಂದ್ರೆ ನೆಕ್ಸ್ಟ್ ತಿಂಗಳಲ್ಲಿ ಸಂಕ್ರಮಣ ಆಯ್ತು. ಈ ಈ ತಿಂಗಳೊಳಗೆ ಸಂಕ್ರಮಣನೇ ಆಗ್ಲಿಲ್ಲ, ಅದನ್ನ ಅಧಿಕ ಮಾಸ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಇದು ಒಂದು ಎರಡೂವರೆ ಮೂರು ವರ್ಷಗಳಿಗೊಮ್ಮೆ ಬರುತ್ತೆ.
ಹಾ ಹಾ. ಅಂದ್ರೆ ಯಾವ ತಿಂಗಳಲ್ಲಿ ಸಂಕ್ರಮಣನೇ ಆಗಲ್ಲ, ಸಂಕ್ರಮಣ ಸೂರ್ಯನ ಮೂವ್ಮೆಂಟ್ ಪ್ರಕಾರ ಸಂಕ್ರಮಣನೇ ಆಗಲ್ಲ, ಅದು ನಮ್ಗೆ ಅಧಿಕ ಮಾಸ ಆಗತ್ತೆ.
ಹೌದು ಹೌದು ಹೌದು.
ಹ್ಮ್.
ಸೊ ಅದು ಆ ಮಾಸವನ್ನೇ ಅದಕ್ಕೆ ಅದನ್ನ ನೋಡಿನೇ
ಹ್ಮ್
ನೆಕ್ಸ್ಟ್ ಜ್ಯೇಷ್ಠದಲ್ಲಿ ಆಗುತ್ತೆ ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಮಾಡಕ್ಕೆ ಆ ಮಾಸದ ಹಿಂದೆನೆ ಅದ್ ಹಾಕ್ತಾರೆ. ಸೊ ಇದ್ರಲ್ಲೂ ಕೂಡ ಸೈನ್ಸ್ ಇದೆ. ಸುಮ್ನೆ ಯಾವ್ದೋ ಒಂದ್ ಮಾಸ ಈ ವ- ಈ ವರ್ಷ
ತುಂಬಾ ಒಂಥರ ಪ್ರಿಸೈಸ್ಡ್ ಆಗಿ ಹಾ
ಪ್ರಿಸೈಸ್ಡ್ ಆಗಿದೆ. ಸೊ ಇದು ಚೇಂಜ್ ಆಗ್ತಾ ಹೋಗುತ್ತೆ, ಅಬ್ಸರ್ವ್ ಮಾಡ್ತಾರೆ. ಸೊ ಈ ತಿಂಗಳಲ್ಲಿ ಈ ಫಿನಾಮಿನ ಆಗಿದೆ ಅಂದಾಗ ಅದ್ರ ಹಿಂದಿನ ತಿಂಗಳಲ್ಲಿ ಅದನ್ನ ಅಧಿಕ ಅಂತ ಹೇಳ್ತಾರೆ.
ಹಾ
ನೆಕ್ಸ್ಟ್ ತಿಂಗಳು ಫಾರ್ ಎಕ್ಸಾಂಪಲ್ ಜ್ಯೇಷ್ಠದಲ್ಲಿ ಚೈತ್ರ, ಜ್ಯೇಷ್ಠದ ಪಾಡ್ಯದ ದಿನ, ಆ, ಜ್ಯೇಷ್ಠ ಮಾಸದ ಪಾಡ್ಯದ ದಿನ ಆದ್ರೆ ಅದ್ರ ಹಿಂದಿನ ತಿಂಗಳಲ್ಲಿ ಆಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅಧಿಕ ಜ್ಯೇಷ್ಠ ಆಯ್ತು.
ಹ್ಮ್
ಆಶ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಎರಡೂವರೆ ವರ್ಷಕ್ಕೊಂದ್ಸರಿ ಅಥವಾ ಎರಡು ಆ ಟೈಮಲ್ಲಿ ಅದು ಬರುತ್ತೆ. ಆ ಲೆಕ್ಕ ಹಾಕಿ ಅಧಿಕ ಮಾಸ ಇಟ್ಟಿದ್ದಾರೆ. ಬಟ್ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ, ಒಂದು ಕ್ಷಯ ಮಾಸನೂ ಇದೆ ನಮ್ಮಲ್ಲಿ.
ಕ್ಷಯ ಮಾಸ ಅಂದ್ರೆ ಇಲ್ದೇ ಇರೋದು.
ಅಂದ್ರೆ ಒಂದು ಒಂದು ತಿಂಗಳನ್ನ ಸಂಪೂರ್ಣವಾಗಿ ತೆಗೆದು ಬಿಡೋದು.
ಅದ್ ಯಾವಾಗ ಆಗತ್ತೆ?
ಅದು ಯಾವಾಗ ಆಗುತ್ತೆ ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ ನೂರ ನಲ್ವತ್ತೊಂಬತ್ತು ವರ್ಷಗಳಿಗೊಮ್ಮೆ ಆಗುತ್ತೆ.
ಹ್ಮ್
ಆ ಈಗ ಸಪೋಸ್ ಈಗ ವರ್ಷ ಕ್ಷಯ ಮಾಸ ಆಗಿದೆ ಅಂದ್ರೆ ಇನ್ನು ನೂರ ನಲ್ವತ್ತೊಂಬತ್ತು ವರ್ಷಕ್ಕೊಂದ್ಸರಿ ಆಗುತ್ತೆ.
ಹ್ಮ್. ಹ್ಮ್.
ಅದಾದ್ಮೇಲೆ ಹತ್ತೊಂಬತ್ತನೇ ವರ್ಷಕ್ಕಾಗುತ್ತೆ. ಸೊ ಹತ್ತೊಂಬತ್ತನೇ ವರ್ಷಕ್ಕಾದ್ಮೇಲೆ ಮತ್ತೆ ನೂರ ನಲ್ವ ಅದು ಎರಡು ಸೈಕಲ್ ಅಲ್ಲಿ ಆಗುತ್ತೆ.
ಹ್ಮ್
ಒಂದ್ ನೂರ ನಲ್ವತ್ತೊಂಬತ್ತು ಸೈಕಲ್, ನೆಕ್ಸ್ಟ್ ಹತ್ತೊಂಬತ್ತು ವರ್ಷ.
ಒಂದು ಶಾರ್ಟ್ ಟರ್ಮ್ ಅಲ್ಲಿ ಆಗುತ್ತೆ, ಒಂದು ಲಾಂಗ್ ಟರ್ಮ್
ಲಾಂಗ್ ಟರ್ಮ್ ಅಲ್ಲಿ ಆಗುತ್ತೆ. ಸೊ ಈ ತರ ಸೈಕಲ್. ಸೊ ಇವಾಗ ನಾವು ನೂರ ನಲ್ವತ್ತೊಂಬತ್ತನೇ ಸೈಕಲ್ ಅಲ್ಲಿ ಇದ್ದೀವಿ.
ಹ್ಮ್
ಸೊ ಅಂದ್ರೆ ಲಾಸ್ಟ್ ಕ್ಷಯ ಮಾಸ ಸಾವಿರದ ಒಂಬೈನೂರ ಎಂಬತ್ತರಲ್ಲ ಯಾವಾಗ್ಲೂ ಆಗಿತ್ತು, ಒಂದು ಮೂವತ್ ನಲ್ವತ್ತು ವರ್ಷದ ಹಿಂದೆ.
ಹ್ಮ್.
ಹಾಗಾಗಿ ಇನ್ನು ನೂರು ವರ್ಷದ ತನಕ ಕ್ಷಯ ಮಾಸ ಬರಲ್ಲ.
ಹ್ಮ್.
ಸೊ ನಮ್ ಟೈಮ್ ಪೀರಿಯಡ್ ಅಲ್ಲಿ ಕ್ಷಯ ಮಾಸ ಅನ್ನೋದು ಇಲ್ಲ, ನಾವು ನೋಡೋದಿಲ್ಲ.
ನಾವು ನೋಡೋದಿಲ್ಲ. ಹ್ಮ್
ಸೊ ಇದು ಕ್ಷಯ ಮಾಸ. ಕ್ಷಯ ಮಾಸ ಏನಂದ್ರೆ ಆ ಟೈಮಲ್ಲಿ ಒಂದು ಚಂದ್ರಮಾನ ಮಾಸದಲ್ಲಿ ಸೂರ್ಯ ಎರಡ್ ಸರಿ ಸಂಕ್ರಮಣ ಮಾಡ್ಬಿಡ್ತಾನೆ.
ಹ್ಮ್ ಹ್ಮ್
ಹಂಗಾಗಿ ಒಂದು ಮಾಸದಲ್ಲಿ ಸಂಕ್ರಮಣವೇ ಆಗಲ್ಲ.
ಹ್ಮ್
ಅಂದ್ರೆ ಸಂಕ್ರಮಣ ಆಗುತ್ತೆ, ಆ ಪರ್ಟಿಕ್ಯುಲರ್ ಅಂದ್ರೆ ಒ- ಇದನ್ನೇ ದಾಟ್ಬಿಡ್ತಾನೆ.
ಹ್ಮ್ ಆ ಒಂದು ಮೂಮೆಂಟ್ ಏನಿರುತ್ತೆ.
ಅರ್ಥ ಆಯ್ತಾ? ಈಗ ಸಿ ಈಗ ಮಕರ ರಾಶಿಯಲ್ಲಿದ್ದ ಮಕರ ರಾಶಿಗೆ ಬಂದ್ರೆ ಮಕರ ಸಂಕ್ರಮಣ ಆಯ್ತು. ಅಲ್ಲಾದ್ಮೇಲೆ ಕುಂಭ ರಾಶಿಗೆ ಬಂದ್ರೆ ಕುಂಭ ಸಂಕ್ರಮಣ ಆಗೋಯ್ತು.
ಹ್ಮ್.
ಆಯ್ತಲ್ವಾ? ಬಟ್ ಏನಂದ್ರೆ ಅದು ಅದ್ ಟೈಮ್ ತಗೊಳ್ಳೋದು ಮೂವತ್ತು ದಿವಸ. ಅದೇ ಅಲ್ಲಿ ಏನು ನೂರ ನಲವತ್ತು ಆ ಟೈಮಲ್ಲಿ ಏನಂದ್ರೆ ಇಪ್ಪತ್ತೊಂಬತ್ತುವರೆ ದಿವಸ ಒಳಗಡೆನೆ
ಹ್ಮ್ ಎರಡೂನು ಆಗತ್ತೆ.
ಮಕರ ಸಂಕ್ರಮಣ ಆಗಿ ಕುಂಭ ಸಂಕ್ರಮಣನೂ ಆಗ್ಬಿಡುತ್ತೆ.
ಹಾ ಓಕೆ
ಮುಂದಕ್ಕೆ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸಂಕ್ರಮಣ ನೆಕ್ಸ್ಟ್ ತಿಂಗಳಲ್ಲಿ ಆಗೋದು, ಅಲ್ಲಿ ಅಲ್ಲಿ ಕುಂಭ ಸಂಕ್ರಮಣ ಆಗೋಗಿದೆ ಹೋದ್ ತಿಂಗಳಲ್ಲೇ.
ಹ್ಮ್
ಸೊ ಒಂದ್ ಆ ಕುಂಭರ ಅದೇನ್ ಕುಂಭ ಮಾಸ ಇದೆಯಲ್ಲ, ಅದು ಸೂರ್ಯಮಾನ ಮಾಸದಲ್ಲಿ ನಾವು ತೆ- ಅಂದ್ರೆ ಅದಕ್ಕೆ ಬ್ಯಾಲೆನ್ಸ್ ಆಗಂಗ್ ನಾವು ಆ ಮಾಸ ತೆಗಿಲೇಬೇಕು.
ಹ್ಮ್. ಹ್ಮ್.
ಹಾಗಾಗಿ ಕ್ಷಯ ಮಾಸ ಅನ್ನೋದು ಇದೆ. ಅದು ತುಂಬಾ ರೇರ್ ಫಿನಾಮಿನ ಆಗಿರೋದ್ರಿಂದ ತುಂಬಾ ಜನಕ್ಕೆ ಗೊತ್ತಿಲ್ಲ. ಸೊ ಇದು ನಮ್ಮ ಸೈಂಟಿಫಿಕ್ ಆಗಿ ಪಂಚಾಂಗ ಇರೋದು. ಈವನ್ ಯೋಗಕರಣ ಅಂತ ಏನ್ ನಾನು ಬಿಟ್ನಲ್ಲ, ಅದು ಕೂಡ ಸೈನ್ಸ್ ಇದೆ ಅದರಿಂದ. ಬಟ್ ಅದು ಅಷ್ಟಾಗಿ ನಮ್ಗೆ ತಿಳ್ಕೊಳ್ಳೋ ಅಗತ್ಯ ಇಲ್ಲ. So this is the science. So ಇದ್ರಲ್ಲಿ ಸೈನ್ಸ್ ಇರೋದ್ರಿಂದ ನಾವು ಇದನ್ನ ನಾವು ಸನಾತನ ಧರ್ಮದವರು ಅಚ್ಚುಕಟ್ಟಾಗಿ ಫಾಲೋ ಮಾಡಿದ್ರೆ ಒಳ್ಳೇದು. ಅಟ್ಲೀಸ್ಟ್ ನೀವು ಯೋಗಕರಣ ಗೊತ್ತಿಲ್ಲದೆ ಆದ್ರೂ ವಾರ, ತಿಥಿ, ನಕ್ಷತ್ರ, ಮಾಸಗಳು ಯಾವುದು ಇದೆಲ್ಲ ತಿಳ್ಕೊಂಡು ಇರಬೇಕು.
ಸೊ ಈಗ ನೀವು ಸೂರ್ಯನ ಮೂಮೆಂಟ್ಸ್ ಹೇಳಿದ್ರಿ, ಚಂದ್ರನ ಮೂಮೆಂಟ್ಸ್ ಮತ್ತೆ ನಕ್ಷತ್ರಗಳ ಮೂಮೆಂಟ್ಸ್, ಇದೆಲ್ಲ ಕೇಳಿದಾಗ ನಮಗೆ ಅನ್ಸೋದು ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚಿಗೆ ಬಳಸುವಂತದ್ದು ಅಂತ. ಸೊ ಈ ಪಂಚಾಂಗಕ್ಕೂ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಏನೊಂದು ರಿಲೇಷನ್ ಇದೆಯಾ, ಒಂದು ಕನೆಕ್ಷನ್ ಇದೆ? ಅದನ್ನ ವಿವರವಾಗಿ ಹೇಳೋದಾದ್ರೆ.
ಈಗ ಏನಂದ್ರೆ ಈಗೇನ್ ಎಲ್ಲ ಸೈಂಟಿಫಿಕ್ ನಾವೇನ್ ಅಬ್ಸರ್ವ್ ಮಾಡಿದೀವಿ ಅದೇನೆ. ಸೊ ನಾನು ಮುಂಚೆನೆ ಹೇಳ್ದಂಗೆ, ನೀವು ಹುಟ್ಟಿದಾಗ ಯಾವ ನಕ್ಷತ್ರದಲ್ಲಿ ಚಂದ್ರ ಇರ್ತಾನೋ ಅದು ನಿಮ್ಮ ಜನ್ಮ ನಕ್ಷತ್ರ. ಅದು ಯಾವ ರಾಶಿಯಲ್ಲಿ ಚಂದ್ರ ಇರ್ತಾನೋ ಅದು ನಿಮ್ಮ ಜನ್ಮ ರಾಶಿ.
ಹ್ಮ್
ಸೊ ಅದರ ಮುಖಾಂತರವೇ ಜ್ಯೋತಿಷ್ಯ ಅಂತ ಬರೋದು. ಫಸ್ಟ್ ಆಫ್ ಆಲ್ ಜ್ಯೋತಿಷ್ಯ ಅಂದ್ರೆ ಏನು? ಒಂದು ಅಬ್ಸರ್ವೇಷನ್. ನೀವು ಹುಟ್ಟಿದಾಗ ಬರೀ ಚಂದ್ರನಷ್ಟೇ ಅಲ್ಲ, ಸೂರ್ಯನ್ನೂ ಅಬ್ಸರ್ವ್ ಮಾಡ್ತೀವಿ, ಬೇರೆ ಗ್ರಹಗಳು ಏನು ಇನ್ನು ನಮ್ ಟೋಟಲ್ ನಮ್ಮಲ್ಲಿ ಒಂಬತ್ತು ಗ್ರಹ ಇದೆ ಅಂತ ನಂಬಿಕೆ.
ಹ್ಮ್
ಆಕ್ಚುಲಿ ವಾರಗಳು ಏನ್ ಏಳು ಗ್ರಹ ಇದೆ ಅದು ಅದು ಮಾತ್ರ ಗ್ರಹಗಳು. ರಾಹು ಕೇತು ಅನ್ನೋದು ಒಂದು ಪ್ಲಾನೆಟರಿ ಪೊಸಿಷನ್ಸ್.
ಹ್ಮ್
ಅರ್ಥ ಆಯ್ತಾ? ಪ್ಲಾನೆಟರಿ ಪೊಸಿಷನ್ ಅಂದ್ರೆ ಈ ಸೂರ್ಯ ಮತ್ತು ಚಂದ್ರ ಎರಡು ಸೇರ ಅನ್ನೋ ಪೊಸಿಷನ್ ಅದು. ಅದು ರಾಹು ಕೇತು ಗ್ರಹಗಳು, ನಮ್ಮಲ್ಲಿ ಹೇಳೋದು ಗ್ರಹಗಳು ಅಂತೀವಿ. ಇನ್ ರಿಯಲ್ ಅದ್ರ ಹಿಂದಿನ ಸೈನ್ಸ್ ಅದು ಗ್ರಹಗಳಲ್ಲ, ಅದು ಈ ಗ್ರಹಣಗಳು. ಅದಕ್ಕೆ ಸಮುದ್ರ ಮಂಥನದ ಕಥೆಯಲ್ಲಿ ರಾಹು ಸೂರ್ಯನನ್ನು ನುಂಗಿ ಈಚೆ ಬಿಡ್ತಾನೆ, ಅವನಿಗೆ ಬಾಡಿ ಆ ತರದ ಕಥೆ ಇರೋದು. ಸೊ ರಾಹು ಮತ್ತೆ ಕೇತು ಗ್ರಹಣವನ್ನ ನಮ್ಗೆ ಇದ್ ಮಾಡುತ್ತೆ. ಅರ್ಥ ಆಯ್ತಾ? ಸೊ ಈ ಒಂಬತ್ತು ಗ್ರಹಗಳು ನಮ್ಮ ಹುಟ್ಟಿದ ಕಾಲದಲ್ಲಿ ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಯಾವ್ಯಾವ ರಾಶಿಯಲ್ಲಿತ್ತು.
ಹ್ಮ್
ಸೊ ಇವಾಗ ಏನಂದ್ರೆ ಫಾರ್ ಎಕ್ಸಾಂಪಲ್ ಬರೀ ಒಂದು ಎರಡು ಇದನ್ನ ತಗೊಳ್ಳೋಣ. ನಾವು ಭೂಮಿ ಮೇಲೆ ಇದ್ದೀವಿ, ಚಂದ್ರ ಒಂದು ರಾಶಿಯಲ್ಲಿದ್ದಾನೆ, ಸೂರ್ಯ ಒಂದು ರಾಶಿಯಲ್ಲಿದ್ದಾನೆ, ಒಂದು ಕಾಂಬಿನೇಷನ್ ಕ್ರಿಯೇಟ್ ಆಯ್ತು.
ಹ್ಮ್
ಇದನ್ನೇ ಯೋಗ ಅಂತೀವಿ.
ಹ್ಮ್
ಸೊ ಅದೇ ಮೂರು ಇದು ತಗೊಂಡ್ರೆ ಇನ್ನೊಂದು ಕಾಂಬಿನೇಷನ್ ಕ್ರಿಯೇಟ್ ಆಯ್ತು.
ಹ್ಮ್
ಅದು ಬೇರೆ ಬೇರೆ ಪೊಸಿಷನ್ ಹೇಳಿದ್ರೆ ಬೇರೆ ಬೇರೆ ಕಾಂಬಿನೇಷನ್ ಕ್ರಿಯೇಟ್ ಆಗುತ್ತೆ. ಹಂಗೆ ಈಗ ಒಂಬತ್ತು ಗ್ರಹಗಳು ಬೇರೆ ಬೇರೆ ಜಾ ಇದ್ರಲ್ಲಿದ್ದಾಗ ಬೇರೆ ಬೇರೆ ಕಾಂಬಿನೇಷನ್ಸ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ಸೊ ಈ ಇದನ್ನ ನೋಡಿ ಜ್ಯೋತಿಷ್ಯ ಅಂತ ಹೇಳ್ತಾರೆ.
ಹ್ಮ್
ಸೊ ನೀವು ಹುಟ್ಟಿದ ಟೈಮಲ್ಲಿ ಯಾವ್ಯಾವ ಗ್ರಹಗಳು ಎಲ್ಲಿತ್ತು, ಯಾವ್ಯಾವ ಪೊಸಿಷನ್ ಅಲ್ಲಿ ಇತ್ತು, ಅದನ್ನ ನೋಡಿ ಅದರ ಮುಖಾಂತರ ಹೇಳೋದೆ ಜ್ಯೋತಿಷ್ಯ.
ಹ್ಮ್
ಜ್ಯೋತಿಷ್ಯ ಶಾಸ್ತ್ರ ಅಗೇನ್ ಇದು ಕೂಡ pure scientific. Okay, for example ನಾನು ಫಸ್ಟ್ ಎಪಿಸೋಡಲ್ಲಿ ಮಹಾಕುಂಭದ ಬಗ್ಗೆ ಮಾತಾಡಿದ್ವಿ, ಕುಂಭಮೇಳದ ಬಗ್ಗೆ. ಸೊ ಅಲ್ಲೇನಿತ್ತು, ಪರ್ಟಿಕ್ಯುಲರ್ ಗುರು ವೃಷಭ ರಾಶಿಯಲ್ಲಿರ್ಬೇಕು, ಸೂರ್ಯ ಮಕರ ರಾಶಿಗೆ ಬರಬೇಕು.
ಹ್ಮ್ ಹ್ಮ್
ಅಂದ್ರೆ ಸೂರ್ಯ ಮಕರ ರಾಶಿಲಿ ಒಂದ್ ತಿಂಗಳು ಇರ್ತಾನೆ.
ಹ್ಮ್
ಇದೆರಡು ಕಾಂಬಿನೇಷನ್ ಇದ್ದಾಗ ಕುಂಭಮೇಳ ನಡಿಬೇಕು.
ಹ್ಮ್
ಅಂದ್ರೆ ಕುಂಭಮೇಳ ನಡೆಯೋ ಟೈಮಿಂಗ್ ಆ ಒಂದು ತಿಂಗಳಷ್ಟೇ.
ಹ್ಮ್
ಸೊ ಈ ಸರಿ ಎಕ್ಸ್ಟೆಂಡ್ ಮಾಡ್ಕೊಂಡು ಶಿವರಾತ್ರಿವರೆಗೂ ಮಾಡಿದ್ರು, ಆಮೇಲೆ ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು
ಮೇ ತನಕ ಏನೋ
ಹಾ ಇಲ್ಲ ಇಲ್ಲ ಮುಗೀತಲ್ಲ, ಈಗ ಮುಗೀತು.
ಮುಗೀತಾ? ಓಕೆ.
ಸೊ ಕೆಲವ್ರು ಹೇಳ್ತಾರೆ, ಬಟ್ ಗುರುಗ್ರಹ ಈ ರಾಶಿಗೆ ಬಂದ್ ಹೋದ್ ವರ್ಷನೇ ಬಂದಿತ್ತು, ಮೇ ತನಕ ಇರ್ತಾನೆ, ಅಂದ್ರೆ ಮೇ ನೆಕ್ಸ್ಟ್ ರಾಶಿಗೆ ಮೂವ್ ಆಗ್ತಾರೆ.
ಹ್ಮ್ ಹಾ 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 ಹ್ಮ್
ಬಟ್ ಕಾಂಬಿನೇಷನ್, ಈ ಕಾಂಬಿನೇಷನ್ಗಳು ವರ್ಕ್ ಆಗೋದು. ಸೊ ಕುಂಭಮೇಳ ಏನಕ್ಕೆ ಆ ಟೈಮಲ್ಲೇ ಮಾಡ್ಬೇಕು, ಸಂಕ್ರಾಂತಿ ದಿವಸ ಶುರು ಮಾಡ್ಬೇಕು ಅಂದ್ರೆ, ಗುರು ಆ ಜಾಗದಲ್ಲಿ ಇದ್ದಾಗ ಸೂರ್ಯನು ಈ ಜಾಗದಲ್ಲಿ ಬಂದಾಗ ಆ ಕಾಂಬಿನೇಷನ್ ಇಂದ ನಮ್ಗೆ ಶುರುವಾಗೋದು.
ಹ್ಮ್ ಹ್ಮ್ ಶುರು ಆಗತ್ತೆ. ಹ್ಮ್
ಸೊ ಅದೇ ಯೋಗ ಯೋಗಗಳನ್ನ ನಾವು ಜ್ಯೋತಿಷ್ಯದಲ್ಲಿ ನೋಡ್ತೀವಿ. ಈ ಈ ಕಾಂಬಿನೇಷನ್ ಇದ್ದಾಗ ಈ ಇದ್ರಲ್ಲಿ ಹುಟ್ಟಿದವನಿಗೆ ಈ ತರ ಯೋಗಗಳು ಬರುತ್ತೆ ಅಥವಾ ಈ ತರ ಲೈಫ್ ಇದು ಇದು ಬರುತ್ತೆ ಅಂತ ಹೇಳೋದು.
ಹ್ಮ್ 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 ಸೊ ಇವಾಗ ನೀವು ಹೇಳಿದ್ರಿ ಒಂದು ಕಾಂಬಿನೇಷನ್ ಆಗತ್ತೆ, ಅದನ್ನ ನೋಡ್ತಾರೆ ಅಂತ. ಆ ಸಾಕಷ್ಟು ಬಾರಿ ನಾವು ಜ್ಯೋತಿಷಿಗಳನ್ನ, ಅಂದ್ರೆ ಜ್ಯೋತಿಷ್ಯ ಹೇಳೋರ್ ಇದ್ ಮಾಡಿದಾಗ ಆ ಹಿಂಗಾಗತ್ತೆ ನಿಮ್ಗೆ, ಇಲ್ಲಿಂದ ಈ ದಶೆ ಆಗತ್ತೆ, ಇಲ್ಲಿಂದ ಆ, ಈ ರೀತಿ ಏನೋ ತೊಂದ್ರೆ ಆಗತ್ತೆ, ಅಥವಾ ರಾಜಯೋಗ ಸಿಗುತ್ತೆ, ಹೀಗೆಲ್ಲ ಹೇಳ್ ಹೇಳಿರೋದುಂಟು. ಆ ಇದೆಷ್ಟು ಪ್ರಿಸೈಸ್ಡ್ ಆಗಿರುತ್ತೆ, ಅವ್ರು ಪ್ರಿಡಿಕ್ಟ್ ಮಾಡೋದು ಎಷ್ಟು ಸರಿ, ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಳ್ಬಹುದಾ?
ಸೊ ನನಗೆ ತಿಳಿದಂಗೆ ನಾನು ಹೇಳ್ತೀನಿ, ಜ್ಯೋತಿಷ್ಯ ನಿಮ್ಗೆ ಪ್ರಿಸೈಸ್ ಆಗಿ ಏನೂ ಹೇಳೋದಿಲ್ಲ ಫಸ್ಟ್ ಆಫ್ ಆಲ್.
ಹ್ಮ್
ಹಂಗಿದ್ರೆ ಒಂದೇ ರಾಶಿಲಿ ತುಂಬಾ ಜನ ಹುಟ್ಟಿರ್ತಾರೆ, ಅವ್ರಿಗೆ ಎಲ್ರಿಗೂ ಅದೇ ಯೋಗ ಬರುತ್ತೆ ಅಂತ ಕೇಳ್ಬೋದು.
ಹ್ಮ್
ಅದಲ್ಲ, ಜ್ಯೋತಿಷ್ಯ ಏನಂತಂದ್ರೆ ಮುಂದಿನದು ಏನಾರು ಹೇಳ್ತಿದೆ ಅಂದ್ರೆ ನಿಮಗೆ ಈ ರೀತಿಯ ಆ ಒಂದು ಈ ರೀತಿ ಆಗುವ ಸಂಭಾವನೆಗಳಿದ್ದಾವೆ, ಅಂದ್ರೆ ಈ ರೀತಿ ಆಗುವ ಆ ಅದು ಹೇಗೆ ಹೇಳ್ಬೋದು, ಆಗಬಹುದಾದಂತ ವಿಷಯ ಇದು.
ಹ್ಮ್ ಹ್ಮ್ ಮೇ ಬಿ ಆಗ್ಬಹುದು.
ಅಂದ್ರೆ ಈ ರೀತಿ ಆಗಬಹುದು, ಆ ಆಗಬಹುದು ಅಂತ ಹೇಳುತ್ತೆ.
ಹ್ಮ್
ಸೊ ಇದು ಹೇಗೆ ಹೇಳುತ್ತೆ, ಇದು ಪ್ರಿಸೈಸ್ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಫಾರಿನ್ ಕೆಲವೊಂದು ಎಕ್ಸ್ಪೆರಿಮೆಂಟ್ಸ್ ನೋಡಿದೀರಾ, ಒಂದು ನೂರು ಜನದಲ್ಲಿ ಐವತ್ ಎರಡು ತರ ಏನೋ ಒಂದ್ ಮಾತ್ರೆ ಇರುತ್ತೆ ಅಥವಾ ಏನೋ ಒಂದ್ ಇರುತ್ತೆ, ಎರಡು ತರ ಇರುತ್ತೆ.
ಹ್ಮ್
ಹಾ, ಸೊ ನೂರ್ ಜನದಲ್ಲಿ ಐವತ್ ಜನಕ್ಕೆ ಇದು ಕೊಟ್ರು ಮಾತ್ರೆ, ನೂರ್ ಜನಕ್ಕೆ ಇದು ಕೊಟ್ರು, ಈ ತರ.
ಹ್ಮ್
ಆ, ಅವಾಗ ಇದು ಎಫೆಕ್ಟ್ ಆಯ್ತಾ, ಇದು ಎಫೆಕ್ಟ್ ಆಯ್ತಾ ಅಂತ. ಇಲ್ಲೆಲ್ಲೂ ಸೈನ್ಸ್ ಇಲ್ಲ. ಇದೇನಂತಂದ್ರೆ ಅವ್ರ ಮೇಲೆ ಪ್ರಯೋಗ ಮಾಡಿದ್ದಾರೆ, ಅದ್ರ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಆ ರಿಸಲ್ಟ್ ಮೇಲೆ ಹೋಗಿದ್ದಾರೆ.
ಹ್ಮ್
There is no science. ಇದೇನಂದ್ರೆ ಇದು ಡೇಟಾ ಡ್ರಿವನ್. ಇದು ನೂರ್ ಜನಕ್ಕೆ ಕೊಟ್ರು, ಅವ್ರದ್ದು ಏನು ಡೇಟಾ ಬಂತು ಅದು.
ಹ್ಮ್ ಹ್ಮ್
ಸೊ ಇದೇ ತರ ನಮ್ದು ಡೇಟಾ ಡ್ರಿವನ್. ಯಾಕೆಂದ್ರೆ ಇದು ತುಂಬಾ ವರ್ಷಗಳಿಂದ ಇದು ನಡ್ಕೊಂಡ್ ಬಂದಾಗ, ಸೊ ಮೇಷ ರಾಶಿಲಿ ಹುಟ್ಟಿದ್ರೆ ಮನುಷ್ಯನ ಈ ಈ ತರ ಇರ್ತಾನೆ, ಈ ರಾಶಿಲಿ ಹುಟ್ಟಿದ್ರೆ ಅವ್ನು ಈ ತರ ಇರ್ತಾನೆ, ಸೊ ಈ ರಾಶಿಲಿ ಹುಟ್ಟಿದಾಗ ಈ ಕಾಂಬಿನೇಷನ್ ಇದ್ರೆ ಇದು ಬರುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಈ ರೀತಿ ಒಂದು ಇದಷ್ಟೇ. ಇದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸಿನ ನಾನ್ ನಂಬಲ್ಲ, ನಾನ್ ನಂಬಲ್ಲ.
ಹ್ಮ್
ಬಟ್ ಇದೇನಂದ್ರೆ ನಿಮ್ಗೆ ಒಂದು ಪಾಸಿಬಿಲಿಟಿ ಹೇಳುತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್ ಶನಿ ದಶೆ ಬಗ್ಗೆ ಮಾತಾಡ್ತಾರೆ, ಆ ಟೈಮಲ್ಲಿ ನಿಮ್ಗೆ ತೊಂದರೆಗಳಾಗುತ್ತೆ ಅಂತ ಹೇಳ್ತಾರೆ. ಅದೇನಂದ್ರೆ ಆ ಶನಿ ದಶೆ ಇದ್ದಾಗ ನೀವು ಹೇಗಿರ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಆ, ಹೇಗೆ ಅಂತಂದ್ರೆ ಆ ಟೈಮಲ್ಲಿ ನೀವು ಒಂದ್ ಸ್ವಲ್ಪ ತಗ್ಗಿ ಬಗ್ಗಿ ಇರಿ, ಯಾಕೆಂದ್ರೆ ಶನಿ ದಶೆ ಇದೆ, ನಿಮ್ಮ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯ ಹಾಳಾಗೋ ಚಾನ್ಸ್ ಇರುತ್ತೆ, ನಿಮ್ಮ ಊಟ ತಿಂಡಿ ಹ್ಯಾಬಿಟ್ ನ ಕಲೆಕ್ಟ್ ಕಂಡು ಒಂದ್ ಸ್ವಲ್ಪ ಡಯಟ್ ಮೇಂಟೈನ್ ಮಾಡಿ, ಊಟ ತಿಂಡಿ ಹ್ಯಾಬಿಟ್ ನೀಟಾಗಿ ಇಟ್ಕೊಳ್ಳಿ, ಹೊರಗಡೆ ತಿನ್ನೋದು ಎಲ್ಲ ಮಾಡಬೇಡಿ.
ಹ್ಮ್ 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 ಹ್ಮ್
ಸೊ ಈ ತರ ವಿಚಾರ. ನಿಮ್ಮ ಫೈನಾನ್ಷಿಯಲ್ ಏನೋ ಪ್ರಾಬ್ಲಮ್ ಇದೆ, ಮುಂಚೆನೆ ಸೇವಿಂಗ್ಸ್ ಮಾಡಕ್ ಶುರು ಮಾಡಿ ಒಂದೆರಡು ವರ್ಷದಿಂದ, ಆದ್ರೆ ಆಗ್ಬಹುದು, ಆಗ್ದಲ್ಲೂ ಇರ್ಬೋದು.
ಹ್ಮ್ ಹ್ಮ್ ಸೊ ಈ ಫೈನಾನ್ಸ್ ತೊಂದ್ರೆ ಇರಬಹುದು ಅಂತ ಹೇಳ್ದಾಗ ಅದೊಂದು ನೂರು ರೂಪಾಯಿ ಕಳ್ಕೊಳ್ಳೋದಾದ್ರೂನು ಆಗಿರಬಹುದು ಅಥವಾ ದೊಡ್ಡ ಮಟ್ಟದ ಇದೂನು ಆಗಿರಬಹುದು ಅಂತ.
ಸೊ ಈ ತರ ಹಾ ಹೌದು. ಅಂದ್ರೆ ಸಿ ಆ ಟೈಮಲ್ಲಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ, ಬಟ್ ನೀವು ಅದನ್ನ ಫೇಸ್ ಮಾಡ ನೂರು ರೂಪಾಯಿ ಕಳ್ಕೊಂಡು ನೀವು ಅಯ್ಯೋ ಕಳೆದೋಯ್ತಾ ಅಂತ ತಲೆ ಮೇಲೆ ಆ, ಇದು ಬಂದ್ ಕೂತಿರೋ ಬದಲು, ಸೊ ಆ ಮುಂಚೆ ಹೇಳು, ಈಗ ನೆಕ್ಸ್ಟ್ ನಿಮ್ಗೆ ಶನಿ ದಶೆ ಆ ಟೈಮಲ್ಲಿ ಏನೋ ಕಳ್ದೋಗುತ್ತೆ ಅಂದ್ರೆ ನೀವು ಆ ನೂರು ರೂಪಾಯಿನ ನಾವು ಹುಷಾರಾಗಿ ಹೆಂಗೆ ಕಾಪಾಡ್ಕೋಬೇಕು, ಕಳಿದೇ ಇದ್ದಂಗೆ ಹೆಂಗ್ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಕೇರ್ಲೆಸ್ ಆಗಿದ್ರೆ ಗ್ಯಾರಂಟಿ ಕಳ್ದೋಗುತ್ತೆ.
ಹ್ಮ್
ಸೊ ಮುಂಚೆ ಹೇಳ್ತಿದ್ದಾರೆ ಹುಷಾರಪ್ಪ.
ಹ್ಮ್
ಸೊ ಏನಂದ್ರೆ ಇಲ್ಲಿ ಕಲ್ಲಿದೆ ಅಪ್ಪ ಹುಷಾರು ಅಂತ ಹೇಳ್ತಿದ್ದಾರೆ, ನೋಡ್ಕೊಂಡು ಅದನ್ನ ದಾಟ್ಕೊಂಡು ಹೋಗಿ.
ಹ್ಮ್ ಹ್ಮ್
ಇಲ್ಲಿ ಹಳ್ಳ ಇದೆ ಅಂತ ಹೇಳ್ತಿದ್ದಾರೆ, ನೋಡ್ಕೊಂಡು ದಾಟ್ಕೊಂಡು ಹೋಗಿ. ಸೊ ಅದೇ ಈ ತರದ ಏನಾದ್ರು ಪ್ರಿಡಿಕ್ಷನ್ ಹೇಳಿದ್ರೆ ಆ ಟೈಮಲ್ಲಿ ಅದಕ್ಕೆ ರೆಮಿಡಿನೂ ಹೇಳ್ತಾರೆ. ಯೂಶಲಿ ರೆಮಿಡಿ ಏನಂತ ಖರ್ಚು ಮಾಡೋದು ಇರಲ್ಲ, ನಿಮ್ಮ ಲೈಫ್ ಸ್ಟೈಲ್ ನ ಮ್ಯಾನೇಜ್ ಮಾಡ್ಕೊಳ್ಳೋದೇ ರೆಮಿಡಿ ಯೂಶಲಿ ಜ್ಯೋತಿಷ್ಯ ಶಾಸ್ತ್ರದ ರೆಮಿಡಿಗಳು.
ಹ್ಮ್ ಹ್ಮ್
ಯಾರು ನೀವು ಆ ತಾಯ್ತ ಕಟ್ಕೊಳ್ಳಿ, ಅದು ಮಾಡಿ ಇದು ಮಾಡಿ ಅಂತ ಅಂದ್ರೆ ಅದು ಕೂಡ ಒಂದು ತಕ್ಕ ಮಟ್ಟಿಗೆ ಎನರ್ಜಿ ಫ್ಲೋನ ಅದು ಚೇಂಜ್ ಮಾಡುತ್ತೆ.
ಹ್ಮ್
ಬಟ್ ತೀರಾ ಜಾಸ್ತಿ ದುಡ್ಡು ಖರ್ಚು ಮಾಡೋ ಅಂತ ರೆಮಿಡಿ ಹೇಳ್ತಿದ್ದಾರೆ ಅಂದ್ರೆ ಒಂದ್ ಸ್ವಲ್ಪ ಒಂದು ಮೂರ್ನಾಲ್ಕು ಜನನ ಕನ್ಸಲ್ಟ್ ಮಾಡಿ.
ಹ್ಮ್.
ಬ್ಲೈಂಡ್ ಆಗಿ ನಂಬೇಡಿ.
ಹ್ಮ್.
ಯಾಕೆಂದ್ರೆ ಆ, ಸು ನಾನು ಅವ್ರು ಸುಳ್ಳು ಹೇಳೇ ಹೇಳ್ತಾರೆ ಅಂತ ನಾನು ಹೇಳ್ತಿಲ್ಲ. ಯಾಕೆಂತಂದ್ರೆ ತುಂಬಾ ಖರ್ಚು ಮಾಡಿ ಕೆಲವ್ರಿಗೆ ರಿಸಲ್ಟ್ ಬಂದಿರೋದು ಅಂತ ನಾನು ನೋಡಿದೀನಿ.
ಹ್ಮ್.
ಯಾಕೆಂದ್ರೆ ಯೂಶಲಿ ಕುಜ ದೋಷ, ಮಂಗಳ ದೋಷ ಇದ್ದಾಗ ಈ ಮಕ್ಕಳಾಗೋ ಅಥವಾ ಮದುವೆ ಆಗೋ ಪ್ರಾಬ್ಲಮ್ಸ್ ಜಾಸ್ತಿ ಬರುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಆ, ಒಂದು ದೊಡ್ಡ ರೆಮಿಡಿ ಇದೆ, ಈ ನಾಗ ಪ್ರತಿಷ್ಠೆ ಮಾಡೋದು.
ದೇವತೆ. ಹ್ಮ್.
ನಿಮ್ ಕ- ಕಡಿಮೆ ಖರ್ಚಲ್ಲೂ ಆಗುತ್ತೆ ಸುಬ್ರಹ್ಮಣ್ಯ ಹೋದ್ರೆ, ಅಥವಾ ಜಾಸ್ತಿ ಖರ್ಚು ಮಾಡಿನೂ ಮಾಡ್ಬೋದು.
ಹ್ಮ್.
ಬಟ್ ಅದನ್ನ ರಿಸಲ್ಟ್ ಬಂದಿರೋದು ನಾನು ನೋಡಿದೀನಿ.
ಹ್ಮ್.
ಸೊ ಹಾಗಾಗಿ ಆ ಥರದ್ದು ಏನಾದ್ರು ಜಾಸ್ತಿ ಖರ್ಚಾಗೋ ರೆಮಿಡಿ ಯಾರು ಹೇಳಿದ್ರೆ ಒಂದಿಬ್ರು ಮೂರು ಜನ ಕನ್ಸಲ್ಟ್ ಮಾಡಿ ಮುಂದುವರಿಯಿರಿ.
ಹ್ಮ್. ಹ್ಮ್. ಹ್ಮ್.
ಸೊ ನಮ್ ಬಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನೇ ನಂಬಾರ್ದು. ನಿಮ್ಮ ಲೈಫ್ ಸ್ಟೈಲ್ ನೀವು ನೋಡ್ಕೊಂಡು ಹೋಗ್ಬೇಕು.
ಹ್ಮ್.
ಓಕೆ, ಸೊ ಇದು ಜ್ಯೋತಿಷ್ಯ ಶಾಸ್ತ್ರದ ನನ್ನ ಇದು ನನ್ನ ಒಪಿನಿಯನ್.
ಹ್ಮ್. ಒಪಿನಿಯನ್.
ಯಾಕೆಂದ್ರೆ ನಾನು ಯಾರಿಗೂ ಜ್ಯೋತಿಷ್ಯ ಹೇಳಲ್ಲ. ನಾನು ಪಂಚಾಂಗ ಏನು, ಅದ್ರ ಹಿಂದಿನ ಸೈನ್ಸ್ ಏನು ಅಂತ ತಿಳ್ಕೊಂಡಿದ್ದೀನಿ.
ಹ್ಮ್.
ಸೊ ನಾನು ಒಮ್ಮೊಮ್ಮೆ ನನ್ನ ಜ್ಯೋತಿಷ್ಯ, ನನ್ನ ಇದನ್ನ ನೋಡ್ಕೊಂತೀನಿ.
ಹ್ಮ್.
ಬಟ್ ಅದು ಆ ಕಾಂಬಿನೇಷನ್ ಇದ್ರೆ ಏನಾಗುತ್ತೆ, ಯಾವಾಗ ನಾನು ಮನೆ ಕಟ್ಸ್ತೀನಿ ಬರುತ್ತಲ್ಲ, ಅದೊಂದು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇನ್ನೊಂದೇನಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ತುಂಬಾ ಇದ್ರ ಕಲ್ಪನೆ ಇದೆ. ನೀವು ಇಂಟರ್ನೆಟ್ ಅಲ್ಲಿ ನೋಡಿರ್ಬೋದು, ನಾನೂರು ವರ್ಷಗಳಿಗೊಮ್ಮೆ ಬರುವ ಯೋಗ,
ಹ್ಮ್.
ಇದು ಇನ್ನೂರು ವರ್ಷಕ್ಕೊಮ್ಮೆ ಬಂದಿರೋ ಯೋಗ, ಈ ಟೈಮಲ್ಲಿ ಹಿಂಗ್ ಮಾಡಿ ಅಂತ.
ಹ್ಮ್. ಹ್ಮ್.
ಇದು ಮಾತ್ರ ಇಂಟರ್ನೆಟ್ ಯೋಗಗಳಿದೆಯಲ್ಲ, ಇದು ಇದು ಮಾತ್ರ ಯಾವುದೇ ಕಾರಣಕ್ಕೂ ನಂಬೇಡಿ.
ಹ್ಮ್.
ನಾನು ಇದು ಹೇಗೆ ಅಂತ ಹೇಳ್ತೀನಿ. ನಮ್ಮ ಪ್ಲಾನೆಟರಿ ಇದ್ರಲ್ಲೇನೆ ಸ್ಲೋ, ಎಲ್ಲರಿಗಿಂತ ಸ್ಲೋ ಆಗಿ ಮೂವ್ ಆಗೋದು ಶನಿ.
ಹ್ಮ್. ಹ್ಮ್. ಹ್ಮ್.
ಶನಿ ಗ್ರಹ.
ಹ್ಮ್.
ಅದು ಒಂದು ರೌಂಡ್ ಭೂಮಿನ ಅಥವಾ ನಮ್ಮ ಅಬ್ಸರ್ವೇಷನ್ ಅಲ್ಲಿ ಒಂದು ರೌಂಡ್ ತಗೋ ಹಾಕಕ್ಕೆ twenty seven point five years, ಇಪ್ಪತ್ತೇಳುವರೆ ವರ್ಷ ಆಗುತ್ತೆ.
ಹ್ಮ್. ಹ್ಮ್.
ಸೊ ಪ್ರತಿಯೊಂದು ನಕ್ಷತ್ರದಲ್ಲೂ ಅವನು ಹತ್ತತ್ರ ಆ, ಹ- ಎರಡೂವರೆ ವರ್ಷ, ಅಂದ್ರೆ ಟೋಟಲ್ ತರ್ಟಿ ಇಯರ್ಸ್.
ಹ್ಮ್. ಹ್ಮ್.
ಎರಡೂವರೆ ವರ್ಷ, ಎರಡೂವರೆ ವರ್ಷ ಹೇಳ್ತಾರೆ.
ಹ್ಮ್.
ಸೊ ಅದು ಸ್ಲೋ.
ಹ್ಮ್.
ಅದ್ರ ನೆಕ್ಸ್ಟ್ ಸ್ಲೋ ಬಂದು ಗುರುಗ್ರಹ ಹನ್ನೆರಡು ವರ್ಷ. ಅವು ಹತ್ತತ್ರ ಒಂದೊಂದು ಪೊಸಿಷನ್ ಅಲ್ಲೂ ಒಂದೊಂದು ರಾಶಿಯಲ್ಲೂ ಒಂದೊಂದು ವರ್ಷ ಇರ್ತಾನೆ.
ಒಂದೊಂದ್ ವರ್ಷ. ಹ್ಮ್.
ಸೊ ಹಿಂಗೆ ಎಲ್ರು ಸ್ಲೋ ಇರುವಾಗ ಇವನು ಒಂದು ರಾಶಿಲಿ ಇಪ್ಪತ್ತೆರಡು, I mean ಎರಡೂವರೆ ವರ್ಷ ಒಂದ್ ರಾಶಿಯಲ್ಲಿದ್ರೆ, ಅಂದ್ರೆ ವ- ಚಂದ್ರ ಇಪ್ಪತ್ತೇಳು ಹಿಂಗೆ ಒಂದ್ ರೌಂಡ್ ಹಾಕೋದ್ರೊಳಗೆ ಗುರು ಅಲ್ಲಿ ಎರಡು ರೌಂಡ್ ಹಾಕಿರ್ತಾನೆ.
ಹ್ಮ್.
ಯಾಕಂದ್ರೆ ಅವ ಹನ್ನೆರಡು ವರ್ಷ.
ಹ್ಮ್.
ಈ ಇನ್ನೊಂದು ಹಿಂಗೆ ನಾಲ್ಕು ರೌಂಡ್ ಹಾಕಿರುತ್ತೆ ಇನ್ನೊಂದು ಗ್ರಹ, ಇನ್ನೊಂದು ಎಂಟು ರೌಂಡು.
ಹ್ಮ್.
ಚಂದ್ರ ಅಷ್ಟರಲ್ಲಿ ಇಪ್ಪತ್ತೇಳು ಇಂಟು ಹನ್ನೆರಡು, ಯಾಕಂದ್ರೆ ಹನ್ನೆರಡು ಮಾಸಗಳು ಕಳೆದಿರುತ್ತೆ.
ಹ್ಮ್.
ಸೊ ಹಂಗಾಗಿ ಇನ್ನೂರು ವರ್ಷಕ್ಕೊಮ್ಮೆ ಆ ಕಾಂಬಿನೇಷನ್ ಬರೋದೆಲ್ಲ ಸುಳ್ಳು.
ಹ್ಮ್.
ಅದಂತೂ ಸುಳ್ಳು.
ಹ್ಮ್ ಹ್ಮ್
ಯಾಕೆಂತಂದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಇಪ್ಪತ್ತೇಳು ಮೂವತ್ತು ವರ್ಷಕ್ಕೊಂದ್ಸರಿ ಆ ಕಾಂಬಿನೇಷನ್ ಬಂದಿರ್ಬೋದು.
ಹ್ಮ್
ಯಾಕೆಂದ್ರೆ ಎಲ್ಲರಿಗಿನ್ನ ಸ್ಲೋ ಆಗ್ಸುತ್ತದೆ ಚಂದ್ರ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ನಂಬೇಡಿ. ಇನ್ನೂರು ವರ್ಷಕ್ಕೊಂದ್ಸರಿ ಬಂದಿದೆ, ನಾನೂರು ವರ್ಷದ ಬಂದಿದೆ ಅಂತ ಎಲ್ಲ ಇಂಟರ್ನೆಟ್ ಅಲ್ಲಿ ಅದು ಜಾಸ್ತಿ ಕಳಿಸ್ತಿರ್ತಿದ್ರು. ಇತ್ತೀಚೆಗೆ ಕಡಿಮೆ ಆಗಿದೆ, ನನಗೂ ಬರ್ತಿತ್ತು.
ಹ್ಮ್
ಅದನ್ನ ನಂಬೇಡಿ, that is not science.
ಹ್ಮ್
ಆ ಥರದ ಎಲ್ಲ ಆ ಥರದ ಕಾಂಬಿನೇಷನ್ ಬರೋಕ್ಕೆ ಸಾಧ್ಯವೇ ಇಲ್ಲ. ಅದು ಹೆಂಗಾಯ್ತು ಅಂತಂದ್ರೆ ಆರು ತಿಂಗಳಿಗೊಂದ್ಸರಿ ಅಮಾವಾಸ್ಯೆ ಬರುತ್ತೆ ಅಂತ ಹೇಳ್ದಂಗಾಯ್ತು.
ಹ್ಮ್ <laughs> ಹ್ಮ್
ಅಮಾವಾಸ್ಯೆ ಹದಿನೈದು ದಿವ್ಸಕ್ಕೊಂದ್ಸರಿ ಬರ್ಲೇಬೇಕದು, ಅಥವಾ I mean every ತಿಂಗಳಿಗೊಂದ್ಸರಿ ಬರ್ಲೇಬೇಕು.
ಹ್ಮ್ ತಿಂಗಳಲ್ಲ. ಹ್ಮ್
ಎಕ್ಸಾಕ್ಟ್ ತಿಂಗಳಲ್ಲದೆ ಆದ್ರೂ twenty nine point five days ಆ ಥರ ಬರಲೇಬೇಕು.
ಹ್ಮ್ ಹ್ಮ್
ಅದು ಒಂದು ಖಂಡಿತವಾಗಿ ಹೇಳ್ತೀನಿ, ಅದು ಸುಳ್ಳು ಅಂತ ನನ್ನ ನಾನು ತಿಳ್ಕೊಂಡಂಗೆ.
<laughs> ಹ್ಮ್ ಹ್ಮ್ ಇಂಟರ್ನೆಟ್ ಯೋಗಗಳು ಸುಳ್ಳು, ಅದನ್ನ ನಂಬದ್ ಬೇಡ.
ಸೊ ಇಂಟರ್ನೆಟ್ ಎಸ್ಪೆಷಲಿ ಇಂಟರ್ನೆಟ್ ಅಲ್ಲಿ ಆ ಈ ಅದು ಬರುತ್ತೆ ತುಂಬಾ. ನಾನು ನೋಡ್ ನಾನು ನೋಡಿರೋದಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್
ನಾನೂರು ವರ್ಷಗಳಿಗೊಮ್ಮೆ ಬಂದ ಯೋಗ ಇದೊಂದು ಎಂತದೋ, ಅದಕ್ಕೆ ಏನೇನೋ
ಹ್ಮ್ ಕತೆಗಳೆಲ್ಲ
ತುಂಬಾ ಕ್ಯಾಚಿ ಟೈಟಲ್ಗಳು ಇಡ್ತಾರೆ ಆ ಯೋಗಗಳಿಗೆ.
ಹ್ಮ್
ಆ ಏನದು ವಿಲಾಸಿ ರಾಜಯೋಗ ಅಂತ ಹೇಳ್ತಾ ಹೇಳ್ತಾರೆ, ಅದು ವಿಚಿತ್ರ ಟೈಟಲ್.
<laughs>
ಸೊ ಅದನ್ನೆಲ್ಲ ನಂಬೇಡಿ, ಎಸ್ಪೆಷಲಿ ಇಂಟರ್ನೆಟ್ ಅಲ್ಲಿ ಬಂದಿದ್ದು.
ಹ್ಮ್ ಹ್ಮ್
ಅದೇನು ಅಂತಂದ್ರೆ ಈ ರೀತಿ ನಾನೇನ್ ಎಕ್ಸ್ಪ್ಲೇನ್ ಮಾಡಿದೀನಿ, ಎಲ್ಲಿ ಸೂರ್ಯ ಇದ್ದಾನೆ, ಯಾವ ಗ್ರಹದಲ್ಲಿ ಶನಿ ಇದ್ದಾನೆ, ಏನಕ್ಕೆ ಈ ಯೋಗ ಬಂದಿದೆ, ಇದನ್ನ ಎಕ್ಸ್ಪ್ಲೇನ್ ಮಾಡಿ ಬರ್ದಿದ್ರೆ ಹಿಂದೆ ಯಾವಾಗ ಅದು ಬಂದಿತ್ತು ಅಂತ ನೀವೇ ಬೇಕಾದ್ರೆ ಕೂತ್ಕೊಂಡು ಕೌಂಟ್ ಮಾಡ್ಬೋದು.
ಹ್ಮ್ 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 ಹ್ಮ್
ಈಗೇನ್ ಸಾಫ್ಟ್ವೇರ್ಗಳು ಇದೆ, ಸೊ ಅದನ್ನು ಕೌಂಟ್ ಮಾಡಿ
ಹ್ಮ್ ಹ್ಮ್
ನೀವೇ ನೋಡಿ. ಇನ್ನೂರು ವರ್ಷಕ್ಕೆ ಒಂದ್ಸರಿ ಅಂತೂ ಬಂದಿರಲ್ಲ, ಇನ್ನೂರು ವರ್ಷದಲ್ಲಿ ಅದು ತುಂಬಾ ಸರಿ ಬಂದು ಹೋಗ್ಬಿಟ್ಟಿರುತ್ತೆ.
<laughs> ಹ್ಮ್ ಸೊ ಜ್ಯೋತಿಷ್ಯದ ಬಗ್ಗೆ ಮತ್ತೆ ಪಂಚಾಂಗದ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ. ಆ ನನಗೆ ನನಗೆ ಇನ್ನೊಂದು ಕ್ವಶನ್, ಕಡೆಯ ಕ್ವಶನ್ ಅಂತ ಹೇಳೋದಾಯ್ತಂದ್ರೆ, ಆ ಈಗ ಈ ಜ್ಯೋತಿಷ್ಯ ಮತ್ತು ಆ, ಪಂಚಾಂಗ ನಮ್ಮ ಆ, ದೈನಂದಿನ ಜೀವನದಲ್ಲಿ ಹೇಗೆ ಉಪಯೋಗ ಆಗತ್ತೆ ಅನ್ನೋದು.
ಸಿ ಜ್ಯೋತಿಷ್ಯದ ಬಗ್ಗೆ ಅಂತೂ ಹೇಳಿದ್ದೀನಿ ನಾನು.
ಹ್ಮ್
ಪಂಚಾಂಗ ಎಷ್ಟು ಮುಖ್ಯವಾಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಈ ಮಧ್ಯ ಮಧ್ಯದಲ್ಲಿ ನಮ್ಮ ಪುರಾಣದ ಕಥೆಗಳು, ಮಹಾಭಾರತ, ರಾಮಾಯಣ ಎಲ್ಲ ಮಾತಾಡಿದೀವಿ. ಅದ್ರಲ್ಲಿ ಆ ಕಥೆಗಳನ್ನು ಬರೆಯುವಾಗ್ಲೇನೆ ಮಹಾಭಾರತದ ಕಥೆ ಆಗ್ಲಿ ರಾಮಾಯಣದ ಕಥೆ ಬರಲಿ ಒಂದೊಂದು ಇವೆಂಟ್ನ ಹೇಳ್ತಾರೆ.
ಹ್ಮ್
ನಾವು ಅದ್ ಅದನ್ನ ಕರೆಕ್ಟಾಗಿ ಆ ಇವೆಂಟ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಯಾವ ಟೈಮಲ್ಲಿ ಮಹಾಭಾರತ ನಡೆದಿತ್ತು ಅಂತ ನಾವು ಕಂಡುಹಿಡಿಬೋದು.
ಹ್ಮ್ ಹ್ಮ್
ಸೊ ಈ ದಿವಸದಲ್ಲಿ ರಾಮ ಹುಟ್ಟದ ಅಂತ ಹೇಳಿದ್ದಾರೆ.
ಹ್ಮ್
ಆ ಟೈಮಲ್ಲಿ ಏನ್ ಯಾವ ಇದಿತ್ತು, ಆ
ಹ್ಮ್ ಏನ್ ನಡೆದಿತ್ತು ಅನ್ನೋದು ಗೊತ್ತಾಗ ಹ್ಮ್
ಅದೆಲ್ಲ ಹೇಳಿ ಅಂದ್ರೆ ಪಂಚಾಂಗ ನಮ್ಗೆ ಇಷ್ಟು ಯೂಸ್ಫುಲ್. ನಾನು ಮೊದಲನೇ ಹೇಳ್ದಂಗೆ ಇದು ಟೈಮ್ ಲೈನ್ ಅಲ್ಲಿ ಅಡ್ರೆಸ್ ಇದು.
ಹ್ಮ್
ಸೊ ನಾವು ಈ ಟೈಮ್ ಲೈನ್ ಪ್ರಕಾರ ರಾಮಾಯಣದ ಅಡ್ರೆಸ್ ಕೂಡ ಕಂಡುಹಿಡಿಬೋದು, ಮಹಾಭಾರತದ ಅಡ್ರೆಸ್ ಕಂಡುಹಿಡಿಬೋದು. ಪಂಚಾಂಗ ಅಷ್ಟು ಇಂಪಾರ್ಟೆಂಟು.
ಹ್ಮ್
ಆಮೇಲೆ ಇದು ವೆರಿ ಸೈಂಟಿಫಿಕ್, ವೆರಿ ಸೈಂಟಿಫಿಕ್.
ಹ್ಮ್
ಯಾಕೆ ಅಂತಂದ್ರೆ ನಾವು ಒಂದು ದಿನನ ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳಿಲ್ಲ ನಮ್ಮ ಪಂಚಾಂಗದಲ್ಲಿ.
ಹ್ಮ್
ನಾವೇನ್ ಹೇಳಿದ್ವಿ, ಸೂರ್ಯ ಉದಯ ಆದಾಗ ನಮ್ಮ ದಿನ ಶುರುವಾಗುತ್ತೆ, ನೆಕ್ಸ್ಟ್ ದಿನ ಸೂರ್ಯ ಉದಯ ಆದಾಗ ಈ ದಿನ ಮುಗಿಯುತ್ತೆ, ಅವಾಗ ಇನ್ನೊಂದು ದಿನ ಶುರುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದ್ರ ಟೈಮ್ ಮುಖ್ಯ ಅಲ್ಲ, ಸೂರ್ಯೋದಯ ಮುಖ್ಯ.
ಹ್ಮ್ ಹ್ಮ್
ಹಾಗೆ ಚಂದ್ರೋದಯನೂ ಅದೇ ತರ ಲೆಕ್ಕ. ಸೂರ್ಯ ಚಂದ್ರರು ಎಷ್ಟು ದೂರ ಇರ್ತಾರೆ ಅನ್ನೋ ಕಾಂಬಿನೇಷನ್ ಮೇಲೆ ನಾವು ತಿಥಿ ಮತ್ತೆ ನಕ್ಷತ್ರನ ನಾವು ಇದು ಮಾಡಿದ್ವಿ.
ಹ್ಮ್
ಸೊ ಇದು ಪ್ಯೂರ್ ಆಕಾಶದಲ್ಲಿ ಏನು ನಡೆಯುತ್ತೋ ಅದರ ಮೇಲೆ ನಮ್ಮ ಪಂಚಾಂಗ ಇದೆ. ಸೊ ಹಾಗಾಗಿ ಇದು ಪ್ಯೂರ್ ಸೈಂಟ್ ಅಂದ್ರೆ ತುಂಬಾ ಸೈಂಟಿಫಿಕ್ ಅಂಡ್ ಲಾಜಿಫಿಕ್ ಲಾಜಿ ಲಾಜಿಕಲ್ ಆಗಿ ಬಳಕೆಗೆ ಬಂದಿರೋದ್ರಿಂದ ಇದು ಖಂಡಿತ ನಮ್ಮ ಇದರಲ್ಲಿ ನಾವು ನಮ್ಮ ಇದಕ್ಕೆ ತಿಳ್ಕೋಬೇಕು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಈಗ ಬರ್ತಡೇ ಮಾಡೋರು ಅವರು ಹುಟ್ಟಿದ ದಿನ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಬರ್ತಡೇ ಮಾಡ್ಕೋತಾರೆ, ಹ್ಮ್ ಮಾಡ್ಕೊಂತಾರೆ, ಕೇಕ್ ಕಟ್ ಮಾಡ್ತಾರೆ, what ever.
ಹ್ಮ್ ಹ್ಮ್ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಹ್ಮ್
But ಅವತ್ತು ನೀವು ಧಾರ್ಮಿಕವಾಗಿ ಏನಾದ್ರು ಮಾಡ್ಬೇಕಿದ್ರೆ ನಿಮ್ಮ ಮಕ್ಕಳ ಬರ್ತಡೇ ದಿವಸ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಆ ಡೇಟ್ ನೋಡಬೇಡಿ, ನಿಮ್ಮ ಮಗು ಹುಟ್ಟಿದ ತಿಥಿ ನೋಡಿ.
ಹ್ಮ್ ಹ್ಮ್ ತಿಥಿಯನ್ನ ನೋಡ್ಬೇಕು. ಹ್ಮ್
ಸೊ ಈ ನಮ್ಮ ಕ್ಯಾಲೆಂಡರ್ನ ಫಾಲೋ ಮಾಡಿ.
ಹ್ಮ್ ಕ್ಯಾಲ್ ನಮ್ಮ ಕ್ಯಾಲೆಂಡರ್ ಅಂದ್ರೆ ನಮ್ಮ ಪಂಚಾಂಗವನ್ನ ಫಾಲೋ ಮಾಡಿ.
ಸೊ ಇದು ಪಂಚಾಂಗನ ಫಾಲೋ ಮಾಡಿ, ಇದು ಪಂಚಾಂಗದ ಮಹತ್ವ.
ನೋಡಿದ್ರಲ್ಲ, ಇದು ಯುಗಾದಿ ಸ್ಪೆಷಲ್ PODCAST ಆಗಿತ್ತು. ಹಾಗೆ ಪಂಚಾಂಗ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಸ್ಪೆಷಲ್ PODCAST ಆಗಿತ್ತು. ಆ ನಿಮ್ಗೆಲ್ರಿಗೂ ಮತ್ತೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ PODCAST ನಾವು ಇಲ್ಲೇ ಮುಗಿಸ್ತಾ ಇದ್ದೀವಿ. ಆ, ಮುನ್ ಮುಂದಿನ PODCAST ಹೀಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಆ, ನಿಮ್ಮೊಟ್ಟಿಗೆ ನಾವು ಭೇಟಿ ಆಗ್ತೀವಿ. ಹಾಗೇನೆ ನಮ್ಮ ಈ ಪ್ರಯತ್ನ ನಿಮಗೆ ಆ, ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ಫಸ್ಟ್ ಟೈಮ್ ನಮ್ಮ ಈ PODCAST ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು PODCAST ಜೊತೆ ಮತ್ತೆ ಭೇಟಿಯಾಗೋಣ.